ಚಿತ್ತಾಪುರ ತಾಲೂಕಿನ ಸೋಗೂರು ಗ್ರಾಮದಲ್ಲಿ ಜನಿಸಿ ಈ ಒಂದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವವಾಗಿರ್ತಕ್ಕಂಥ ಶ್ರೀ ಭೋಜಲಿಂಗೇಶ್ವರರ ಒಂದು ಮಠವು ಗೌಡನಹಳ್ಳಿಯಲ್ಲಿ ಸ್ಥಾಪಿತವಾಗಿ ಇಂದಿಗೆ 28 ವರ್ಷಗಳ ಒಂದು ಸುದೀರ್ಘಾವಧಿ ಕಳೆದಿದ್ದು, ಈ ಒಂದು ಮಠದ ಸ್ಥಾಪನೆಗೆ ತಮ್ಮ ಅಮೃತ ಹಸ್ತದಿಂದ ಈ ಒಂದು ಪುಣ್ಯ ನೆಲದಲ್ಲಿ ಈ ಮಠ ಸ್ಥಾಪನೆಯಾಗಿದ್ದು, ಪರಮ ಪೂಜ್ಯ ಶ್ರೀ ಪ್ರಕಾಶ್ ತಾತನವರನ್ನ ಪೀಠಾಧಿಪತಿಗಳನ್ನಾಗಿ ಮಾಡಿ ನಾವು ನೀವುಗಳೆಲ್ಲ ನೋಡ್ತಕ್ಕಂಥ ಈ ಸ್ವರ್ಗದ ಒಂದು ವಾತಾವರಣಕ್ಕೆ ಕಾರಣಕರ್ತರಾಗಿದ್ದಾರೆ. ನಾವು ನೀವುಗಳೆಲ್ಲರೂ ಸೌಭಾಗ್ಯರೆಂದು ಹೇಳುತ್ತಾ ಈ ಒಂದು ತುಲಾಭಾರ ಸೇವೆಯ ಮುಂದಿನ ಕಾರ್ಯಕ್ರಮದ ನೇತೃತ್ವ ಪರಮ ಪೂಜ್ಯ ಶ್ರೀ ಚನ್ನವೀರ ದೇವರು, ಶ್ರೀ ಸೊಪ್ಪಿ ಬಸವೇಶ್ವರ ಮಠ ಯಾದಗಿರಿ ಪೂಜ್ಯರವರು ನೆರವೇರಿಸಿಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಅಮೃತ ಗಳಿಗೆಯನ್ನು ಸವಿಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ.
ರೊಕ್ಕ ರೊಕ್ಕ ಇರ್ತದೆ. ನೀವು ಹೋಗಿಲ್ಲ, ನೋಡಿಲ್ಲ ತುಲಾಭಾರ?
ಇದು 11ನೇ ದಿವಸದ ಕಾರ್ಯಕ್ರಮದ ಅಂತಿಮ ದಿನ.
ಇಲ್ಲಿ ರೊಕ್ಕ ಚಿಲ್ಲರ್ ಒಂದು ಬಂದು ಬಂದು ಅದ್ರದ್ದು ಏಟ್ ರೊಕ್ಕ ಆಗ್ತದ ಕ್ಯಾಶ್ ಅದು ಕೊಡ್ಬೇಕು.
6 ಗಂಟೆಗೆ ಸದ್ಗುರು ಭೋಜಲಿಂಗೇಶ್ವರ ಕಪ್ಪುಗಲ್ಲಿಗೆ ರುದ್ರಾಭಿಷೇಕವಾಗಿದ್ದು, 7 ಗಂಟೆಗೆ ತಾವಲ್ಮನಿ ದರ್ಗಕ್ಕೆ ಗೊಂಬಲೇಪನವಾಗಿದ್ದು, ತದನಂತರ 9 ಗಂಟೆಯಿಂದ 11:30ವರೆಗೆ ಪಲ್ಲಕ್ಕಿ ಉತ್ಸವವಾಗಿದ್ದು, ಇಲ್ಲಿಯವರೆಗೆ ಧರ್ಮಸಭೆಯಲ್ಲಿ. ಇನ್ನು ಈ ಒಂದು ಧರ್ಮಸಭೆಯ ಪ್ರಧಾನ ಘಟ್ಟ ಶ್ರೀಮಠದ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಪರವಾಗಿ ಕಲಾವಿದರ ಪರವಾಗಿ ಈ ಒಂದು ತುಲಾಭಾರ ಕಾರ್ಯಕ್ರಮ ಇರುತ್ತೆ. ನೀವು ನಿಂತವ್ರು ಕೂಡ್ರವ, ನಾವು ಇಷ್ಟೊತ್ತು ಅದೇ ಹೇಳಿ ಹಿಂಗೆ ಆತಂತೇಳಿ. ಕೂಡ್ರಿ, ಕೂಡ್ರಿ, ಅಲ್ಲೇ ಕೂಡ್ರಿ, ಕೂಡ್ರಿ. ಫೋಟೋಗ್ರಾಫರ್ಸ್ ಬಿಟ್ಟು ಯಾರು ನಿಂದ್ರಬೇಡ್ರಿ ಮುಂದ, ಕೂಡ್ರಿ.
ನಾ ತೊಗೊಂಬರ್ತೀನಿ.
ಈ ತುಲಾಭಾರದ ನೇತೃತ್ವ ಪರಮ ಪೂಜ್ಯ ಶ್ರೀ ಚನ್ನವೀರ ದೇವರು ಸೊಪ್ಪಿಮಠ ಯಾದಗಿರಿ ಅವರು.
ಹರಃ ಓಂ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ವ ಮಾಂ ಬಹುದ್ಭವಾಯ ನಮಃ. ಹರಃ ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲವಿಕರಣಾಯ ನಮಃ. ಬಲವಿಕರಣಾಯ ನಮಃ. ಬಲಾಯ ನಮಃ. ಬಲಪ್ರಮಥನಾಯ ನಮಃ. ಭೋಜಲಿಂಗೇಶ್ವರಾಯ ನಮಃ. ಓಂ ಗಂಧದ್ವಾರಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರ್ಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಮುಪಹ್ವಯಂ ಶ್ರಿಯಂ.
ಪರಮಾನಂದ ಸೌರಭ್ಯಂ ಪರಿಪೂರ್ಣ ದಿಗಂತರಂ ಗೃಹಾಣ ಪರಮಂ ಗಂಧಂ ಕೃಪಯಾಮಿ. ಓಂ ಅಕ್ಷತಂ ಧವಲಂ ದಿವ್ಯಸ್ಥಲತುಂಡಲಮಿಶ್ರಿತಂ ಅಕ್ಷತಂ ಸಮರ್ಪಯಾಮಿ.
ಇದು ಕಂಟಿನ್ಯೂ ರನ್ ಮಾಡು, ಅದು ಪವರ್ ಹಿಡ್ಕೊತದೆ. ಯಾರು ಮೂಮೆಂಟ್ ಪೂಜೆ ಮುಂದೆ ಕೊಡಬಹುದು. ಫ್ಲವರ್ ಪೂಜೆ ಕಟ್ಟಿಗೆ ಕೊಟ್ಬಿಡು. ತಂದಿಟ್ಟಿವಿ ಅದು ಕಂಟಿನ್ಯೂ ರನ್ ಇರಲಿ.
ವನಸ್ಪತಿರಸೋಪೇತಗಂಧಢ್ಯೋ ಧೂಪೋತ್ತಮಾಗ್ರೆ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ ಸೋಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಸಭಾಭ್ಯಂತರಂ ಜ್ಯೋತಿರ್ದೀಪೋऽಯಂ ಪ್ರತಿಗೃಹ್ಯತಾಂ. ಜಯ ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಪರತರ ಶಿವಲಿಂಗ ಜಯ ಲಿಂಗ ಜಯ ಲಿಂಗ ಕರದಿಯ ಪಾನಿಪಲಿಂಗ ವರವಿಂದು ಗುರುಲಿಂಗ ಸುರಚರ ಶಿವರುಚಲಿಂಗ ಜಯ ಲಿಂಗ ಜಯ ಲಿಂಗ ಭೂಮನಮಯ ಪತಿಲಿಂಗ ಭಾವಕಮಯ ಗುರುಲಿಂಗ ಭಾವಕಮಯ ಮಹಾಲಿಂಗ ಜಯ ಲಿಂಗ ಜಯ ಲಿಂಗ ಶಿವಯೋಗಿಷ್ಟದಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗಾಲಯಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಪರತರ ಶಿವಲಿಂಗ ಜಯ ಲಿಂಗ ಜಯ ಹರ ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಹರ ಓಂ ಸರ್ವಲೋಕೋಪಕಾರಾಯ ಯೋ ದೇವ ಪರಮೇಶ್ವರ ಚರಣತತ್ವರೂಪೇಣ ನಮಸ್ತೆ ಜಂಗಮಾತ್ಮನೆ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಪಾದ ಪೂಜೆಯ ಮಾಡಿ ಮುಕ್ತಾದೆ ಗುರುಲಿಂಗ ಜಂಗಮನ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಪಾದ ಪೂಜೆಯ ಮಾಡಿ ಮುಕ್ತನಾಗಿದ ಚಲಿದನಾದ ಘೋಷದೆ ವಾದ ಭೇದವ ನಲಿದು ಚಿದ್ದನ ಭೇದ ಮಂಟಪದಲ್ಲಿ ಕುಳಿತು ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರುಲಿಂಗ ಜಂಗಮನ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಈಡ ಪಿಂಗಳ ಜೋಡುಗೂಡಿಸಿ ನಡುನಾಡಿಯೋ ಎಡನ ಹಿಂಬಡ ದಶನ ಒದಗಿಸಿ ಜಡದ ಆಸನದಲ್ಲಿರ ಕುಳಿತು ಒಡನೆ ಪ್ರಾಣಾಪಾನವೆರಡು ಹಿಡಿದು ಎಬ್ಬಿಸಿ ನಡೆದ ತ್ರಿಕೂಟದಿ ಮುಳುಗಿ ಆಡುವ ಜಂಗಮಯ್ಯನ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರುಲಿಂಗ ಜಂಗಮನ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಕಾಯ ವಾಚ ಮನಸ್ಸು ಸುತ್ತಾಗಿ ಭಯವಿಲ್ಲದ ಹಾಗೆ ಮಾಯ ಮೋಹವು ಎರಡು ತಾನಿಗೆ. ಕಾಯ ಕಾಶಿ ಕ್ಷೇತ್ರದಲ್ಲಿ ರಾಯ ವಿಶ್ವನಾಥ ತಾನೇ ತೋಯ ತೋಯ ಬರಸುವಂತ ನ್ಯಾಯ ಮಾಡುವ ಜಂಗಮಯ್ಯ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಭೋಜಲಿಂಗೇಶ್ವರ ಮಹಾರಾಜ ಕಿ ಜೈ.
भवति। चन्द्रमा वा अपां पुष्पं पुष्पवान् प्रजावान् पशुमान्।
ಸುಮ್ಮನೆ ಇಲ್ಲ ಬಿಡು. ನಮ್ಗಾರ ಹೇಳೋದು ಮತ್ತೆ.
ಎದುರುಗಡೆ ಯಾರು ಬರಬಾರ್ದು, ದರ್ಶನ ಮಾಡ್ಕೊಳ್ಬಾರ್ದು. ಆಮೇಲೆ ಪೂಜ್ಯರು ಆ ಕಡೆ ಅವರೆಲ್ಲರಿಗೂ ಸದ್ಗುರು ಭೋಜಲಿಂಗೇಶ್ವರ ಕೃಪಾಶೀರ್ವಾದ ಇರಲಿ ಅಂತ ಬಯಸುತ್ತಾ, ಮುಂದೆ 29ನೆಯ ಜಾತ್ರೆ ಇರುತ್ತೆ. ಆವಾಗ 29 ಜನಗಳಿಗಿಂತ ಅಧಿಕವಾಗಿ ರಕ್ತದಾನ ಮಾಡ್ತಕ್ಕಂಥದ್ದು ನಮ್ಮ ಸಂಕಲ್ಪ ಆಗಿರುತ್ತದೆ. ಈಗ ಮಾಡಿದವರು ಅಷ್ಟೇ ಅಲ್ಲ, ಮುಂದೆ ಮಾಡ್ತಕ್ಕಂಥವರಿಗೂ ಮತ್ತು ಪ್ರೇರಣೆಯಾಗಲಿ, ಮಾದರಿಯಾಗಲಿ. ನಾವು ಸರ್ಕಾರಿ ಜಿಲ್ಲಾ
ಪ್ರಕಾಶ್ ತಾತ ಮಹಾರಾಜ ಕಿ.
ಶ್ರೀ ಭೋಜಲಿಂಗೇಶ್ವರ ಜೀವನ ದರ್ಶನದೊಂದಿಗೆ ನಮ್ಮ ನಿಮ್ಮೆಲ್ಲರಿಗೂ ನೀಡಿದ್ದಾರೆ. ಶ್ರೀಮಠದಲ್ಲಿ ನಡೀತಕ್ಕಂಥ ನಿರಂತರ ಕಾರ್ಯಕ್ರಮಗಳಲ್ಲಿ ತಮ್ಮ ಸೇವೆ ಸಹಕಾರ ನಿರೀಕ್ಷಿಸುತ್ತಾ, ತಮ್ಮ ಮುಂದಿನ ಕಲಾ ಸೇವೆ ಇನ್ನ ಉನ್ನತ ಮಟ್ಟಕ್ಕೆ ಏರಲಿ ಅಂತಕ್ಕಂಥ ಮಾತನ್ನು ಪ್ರಸ್ತಾಪಿಸುತ್ತಾ, ಸದ್ಗುರು ಭೋಜಲಿಂಗೇಶ್ವರ ಕೃಪಾಶೀರ್ವಾದ ತಮ್ಮ ಮೇಲೆ ಇರಲಿ. ಪರಮ ಪೂಜ್ಯ ಬಸವರಾಜ ತಾತನವರ ಹಾಗೂ ಪ್ರಕಾಶ್.